Friends, welcome to my YouTube channel SRP blouse design ಅಂತ ಹೇಳಿ. ನೋಡಿ, ಇವತ್ತು ನಾನು ಒನ್ ವೀಕಲ್ಲಿ ಅಥವಾ ಅದಕ್ಕಿಂತ ಹಿಂದಿನ ವೀಕಲ್ಲಿ ಒಂದು ನಾಲ್ಕೈದು ಬ್ಲೌಸ್ ಇದೆ, ಅದನ್ನು ಸೇರಿಸಿ, ಅಂದರೆ ಅವ್ರು ತೊಗೊಂಡೋಗಿಲ್ಲ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಅವ್ರದ್ದು ಡಿಸೈನ್ಸ್ ಇತ್ತು, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಯಾವ್ಯಾವ ಥರ ಡಿಸೈನ್ನ ನಾನು ಮಾಡಿದ್ದೀನಿ ಅಂತ ನಾನು ಫಸ್ಟಿಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ನೋಡಿ, ಇದು prince cut, padded blouse, thread piping, puff sleeve ಕಾಣಿಸ್ತಾ ಇದೆಯಾ? ಪಫ್ ಸ್ಲೀವ್ ತುಂಬ ಸೂಪರಾಗಿದೆ. ಸ್ಮಾಲ್ ಸೈಜು, ಪ್ರಿನ್ಸ್ ಕಟ್ ಕೂಡ ತುಂಬ ನೀಟಾಗಿ ಬಂದಿದೆ, ಪೈಪಿಂಗ್ ಕೂಡ ನೀಟಾಗಿ ಬಂದಿದೆ. ಮತ್ತು ಇದು ಬ್ಯಾಕು ರೌಂಡ್ ನೆಕ್ ಬೇಕಂತ ಹೇಳಿದರು, ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಬ್ಲೌಸು. ಇದರಲ್ಲಿ ಏನು ಡಿಸೈನ್ಸ್ ಎಲ್ಲ ಏನಿಲ್ಲ, ಎಲ್ಬೋ ಸ್ಲೀವು, ನಾರ್ಮಲ್ ಬ್ಲೌಸು. ಇದು ಎರಡು ಆರ್ಡಿನರಿ ಬ್ಲೌಸು. ಇದೇ ಥರ ಪ್ಲೇನ್ ಬ್ಲೌಸ್ಗಳು, ರೆಡ್ ಬ್ಲೌಸ್ಗಳು ಒಂದು ನಾಲ್ಕೈದು ಸ್ಟಿಚ್ ಮಾಡಿದ್ದೆ. ಓಂ ಶಕ್ತಿ ಬ್ಲೌಸ್ಗಳು ಅದೆಲ್ಲ ತೊಗೊಂಡೋದ್ರು. ಇದು ನೋಡಿ, ಒಂದು sleeve designer blouse, back round neck ಇಟ್ಟಿದ್ದೀನಿ. ರೌಂಡ್ ನೆಕ್ ಇಟ್ಬಿಟ್ಟು ಡೋರಿನ ಈ ಥರ ಮಾಡಿದ್ದೀನಿ. ಇಲ್ಲಿ ಬಂದು ಈ ಥರ ಸ್ಲೀವ್ ಬಂದು ಈ ಥರ ಪಫ್ ಸ್ಲೀವು ಕಾಣಿಸ್ತಾ ಇದೆ ನೋಡಿ, ಈ ಥರ ಪಫ್ ಸ್ಲೀವು. ಇಲ್ಲಿ ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ವೆಹಿಕಲ್ಸ್ ಹೋಗೋ ಸೌಂಡ್ ಕೇಳಿಸುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನೋಡಿ, ಈ ಥರ ಪಫ್ ಸ್ಲೀವ್ನ ಸ್ಟಿಚ್ ಮಾಡಿದ್ದೀನಿ, ನೀಟಾಗಿ ತೋರಿಸ್ತೀನಿ, ಕಾಣಿಸ್ತಿದೆಯಲ್ಲ. ಇದು ಬಾರ್ಡರು, ಇದು ಬಂದು ಈ ಥರ ಇದೆ, ರೌಂಡ್ ನೆಕ್ ಇದೆ. ನೆಕ್ಸ್ಟ್ ಒಂದು ಬೋಟ್ ನೆಕ್ಕು, ಎರಡು ಬೋಟ್ ನೆಕ್ ಇದೆ. ಅಂದರೆ ಒಂದು I neck ಸ್ಟೈಲಲ್ಲಿದೆ ನೋಡಿ. ಇದು I neck, I ನೆಕ್ಕಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಇದು ಉತ್ತರ ಕರ್ನಾಟಕ ಸ್ಟೈಲಿ ಕುಪ್ಸ ಅಂತ ಹೇಳ್ತೀವಲ್ಲ, ಆ ಥರ ಕ್ಲಾತು. ಇದಕ್ಕೆ ಈ ಥರ ಬಟನ್ನ ಈ ಥರ ಆ್ಯಡ್ ಮಾಡೋಕ್ಕೆ ಹೇಳಿದ್ದಾರೆ. ಅದನ್ನು ಕೇಳಿಬಿಟ್ಟು ಸ್ಟಿಚ್ ಮಾಡೋಣ ಅಂತೇಳಿ ಇದನ್ನು ಹಾಗೆ ಇಟ್ಟಿದ್ದೀನಿ. ಆದರೆ ಎಲ್ಲ ಫುಲ್ ಫಿನಿಶ್ ಆಗಿದೆ, ಬಟನ್ ಒಂದು ಆ್ಯಡ್ ಮಾಡಿಲ್ಲ. ಎಲ್ಬೋ ಸ್ಲೀವು, ನೆಕ್ ನೋಡಿ, ಈ ಥರ ನೆಕ್ಕನ್ನ ಕೊಟ್ಟಿದ್ದೀನಿ ಶೇಪು. ಈ ಥರ ಈ I ನೆಕ್ಕಿಗೆ ಈ ನೆಕ್ ಕೊಟ್ಟಾಗ ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದು ನಾರ್ಮಲ್ ಬ್ಲೌಸು, ನಾರ್ಮಲಲ್ಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ ಡಿಸೈನರು. ತುಂಬ ವೆರೈಟಿ ಇದೆ ಈ ವಾರ. ನೋಡಿ, ಇದು ಒಂದು ಬೋಟ್ ನೆಕ್ಕು. ಬೋಟ್ ನೆಕ್ಕಲ್ಲಿ ಇಲ್ಲಿ ಬಂದು ಪ್ಲೇನ್ ಕ್ಲಾತ್ನ ಅಟ್ಯಾಚ್ ಮಾಡಿ ಇಲ್ಲಿ ಕೆಳಗಡೆ ಲೈನಿಂಗ್ನ ಆ್ಯಡ್ ಮಾಡಿದ್ದೀನಿ. ಇದು ಎಲ್ಬೋ ಸ್ಲೀವ್ಗೆ ವಿತೌಟ್ ಲೈನಿಂಗು, ಟ್ರಾನ್ಸ್ಪರೆಂಟ್ ಥರ, ಅಂದರೆ ತಿಕ್ಕಾಗಿದೆ, ಸ್ವಲ್ಪ ಲುಕ್ಕಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸ್ಲೀವಲ್ಲಿ ಆಲ್ರೆಡಿ ಡಿಸೈನ್ ಇತ್ತು, ಹಾಗಾಗಿ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ನೆಕ್ ಬಂದು ಪಾಟ್ ನೆಕ್ ಇದೆ. ಪಾಟ್ ನೆಕ್ಕಲ್ಲಿ ಪಾಟ್ ನೆಕ್ ಇದೆ ಮತ್ತು ಬ್ಯಾಕ್ ಬಟನ್ ಇದೆ. ಇವಾಗ ಎರಡು ಬ್ಲೌಸು ಬ್ಯಾಕ್ ಬಟನ್ನ ತೋರಿಸಿದ್ದೀನಿ. ಒಂದು ರೌಂಡ್ ಇತ್ತು, ಒಂದು ಪಾಟ್ ನೆಕ್ ಇತ್ತು. ಪಾಟ್ ನೆಕ್ಕಿಗೆ ಈ ಥರ ಶೇಪ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಇದು ವರ್ಕ್ ಬ್ಲೌಸು ನೋಡಿ. ವರ್ಕ್ ಬ್ಲೌಸ್ಗೆ ಈ ಥರ ಶೇಪ್ನ ಕೊಡಿಸಿದ್ದೀನಿ, ಸ್ವಲ್ಪ ಯುನೀಕ್ ಆಗಿರಲಿ ಅಂತೇಳಿ. ವರ್ಕು ಈ ಥರ ಇದೆ. ಇದ್ರದ್ದು ಬಂಚ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಮಾಡೋದಿದೆ. ಇದು ರೆಡಿ ಕೊಟ್ಟಿದ್ದರು, ಅದಕ್ಕೆ ಈ ಥರ ಹಾಕಿಬಿಟ್ಟು ಇಲ್ಲಿ ನೋಡಿ, ಈ ಥರ ಇದನ್ನು ಒಳಗಡೆ ಹಾಕಿ ಹೀಗೆ ಸ್ಟಿಚ್ ಮಾಡಿದರೆ ಇದು ಬ್ಲೌಸ್ ರೆಡಿ ಆಗುತ್ತೆ. ಇದು ವರ್ಕ್ ಫಿನಿಶಿಂಗ್ ನೋಡಿ. ಇದು ಶಾರ್ಟ್ಸಲ್ಲಿ ಹಾಕ್ತೀನಿ, ಯಾರಿಗಾರು ಇಷ್ಟ ಆದರೆ ನೀವು ಇದನ್ನು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಯುನೀಕ್ ಆಗಿದೆ. ಮತ್ತು ಇಲ್ಲಿ ಒಂದು ಡಿಸೈನರ್ ಬ್ಲೌಸು. ಈ ವಾರ ನಿಮಗೆ ತುಂಬ ಡಿಸೈನರ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ಥರ ಡಿಸೈನರ್ ಬ್ಲೌಸ್ ಇದು ಶೇಪ್ನ ಕೊಟ್ಟಿದ್ದೀನಿ. ಮತ್ತು ಇದು ಬಪ್ ಸ್ಲೀವ್ ನೋಡಿ, ಮತ್ತು ಫ್ರಿನ್ಸ್ ಕಟ್ಟಿಂಗ್, ಇದು ಫ್ರಿನ್ಸ್ ಕಟ್ಟು. ಮತ್ತು ಇದು ಬಂಚನ್ನ ಈ ಥರ ಸ್ವಲ್ಪ ಸ್ಟೈಲಿಶಾಗಿ ರೆಡಿ ಮಾಡಿದ್ದೀನಿ. ಕಾಣಿಸ್ತಾ ಇದೆ, ಒಂದೊಂದೇ ಹಾಕಿ ತೋರಿಸ್ತೀನಿ ನೋಡಿ. ಈ ಥರ ಇದೆ. ಇಲ್ಲಿ ಕೂಡ ಇದು ಡಿಸೈನರ್ ಬ್ಲೌಸು. ಡಿಸೈನರ್ ಬ್ಲೌಸ್ ಅಂದರೆ ಇಲ್ಲಿ ಶೇಪ್ನ ಕೊಟ್ಟಿದ್ದೀನಿ. ಆದರೆ ಯಾವುದೇ ರೀತಿಯಾಗಿ ಇದೆಲ್ಲ ಬೇಡ ಅಂತ ಹೇಳಿದರು ಅವರು, ಲೇಸ್ ಎಲ್ಲ ಬೇಡ ಅಂತ ಹೇಳಿದ್ದಾರೆ. ಈ ಥರ ಇದೆ. ಮತ್ತು ಇದು ಇಲ್ಲಿ ಬಪ್ಪು ಇವಾಗ ಲೇಟೆಸ್ಟ್ ಆಗಿದೆಯಲ್ಲ ಅದು. ನೆಕ್ಸ್ಟ್ ಬಂದು ಇದು ಆರ್ಡಿನರಿ ಬ್ಲೌಸು. ಆರ್ಡಿನರಿ ಬ್ಲೌಸ್ಗೆ ಒಂದು ಪೈಪಿಂಗ್ ಕೊಟ್ಟಿದ್ದೀನಿ. ಈ ಸ್ಲೀವ್ಗೆ ನಾನು ಲೈನಿಂಗ್ ಏನು ಕೊಟ್ಟಿಲ್ಲ, ಟ್ರಾನ್ಸ್ಪರೆಂಟ್ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಕ್ಯಾಪ್ ಸ್ಲೀವ್ಸ್ ಥರ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ಫ್ರಂಟು ಫ್ರಿನ್ಸ್ ಕಟ್ನ ಸ್ಟಿಚ್ ಮಾಡಿದ್ದೀನಿ. ಇಲ್ಲೊಂದು ಡಿಸೈನರ್ ಬ್ಲೌಸ್ ಇದೆ ನೋಡಿ. ಇದು ಸ್ಯಾರಿ ಮತ್ತು ಬ್ಲೌಸು ಎರಡು ಒಂದೇ ಕಲರ್ ಇತ್ತು. ಅವರು ಈ ಥರ ಒಂದು ಬಟರ್ಫ್ಲೈ ಸ್ಟೈಲಲ್ಲಿ ಒಂದು ಡಿಸೈನ್ ಬೇಕಂತ ಕೇಳಿದರು ನೋಡಿ. ಈ ಥರ ಇದೆ, ಈ ಥರ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಬ್ಲೌಸು, ಇದು ಕೂಡ ಹಾಫ್ ಸ್ಲೀವ್ ಬ್ಲೌಸು, ಪೈಪಿಂಗ್ ಮಾತ್ರ ಕೊಟ್ಟಿದ್ದೀನಿ. ಇದು ನಾರ್ಮಲ್ಲು, ಇದು ಬಂಚ್ ಮಾತ್ರ ಇವಾಗ ಎಲ್ಲರೂ ಇದೇ ಕೇಳ್ತಾ ಇರೋದ್ರಿಂದ ಇದೇ ಥರ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ಒಂದು ಬ್ಲೌಸು, ಇದು ಒಂದು ಶೇಪ್ ಕೊಟ್ಟಿದ್ದೀನಿ ಅಷ್ಟೇ ನೋಡಿ.
ಲೀಪ್ ಬರುತ್ತಲ್ಲ, ಆ ಲೀಪ್ ಸ್ಟೈಲಲ್ಲಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಇದು ಡ್ರೆಸ್ ಟಾಪು, ಈ ಥರ ಸ್ಟಿಚ್ ಮಾಡಿದ್ದೀನಿ. ನೆಕ್ಕನ್ನ ಇನ್ನೂ ಎಮ್ಮಿಂಗ್ ಕೂಡ ಮಾಡಿಲ್ಲ ನೋಡಿ. ಈ ಥರ ನೆಕ್ಕನ್ನ ಕೊಟ್ಟಿದ್ದೀನಿ. ಬಾರ್ಡ್ರ್ ಇದ್ದಿದ್ದರಿಂದ ಇಲ್ಲಿ ಬಾಟಮಲ್ಲಿ ಮತ್ತು ಸೈಡಲ್ಲಿ ಇದು ಬಾರ್ಡ್ರನ್ನ ಕೊಟ್ಟಿದ್ದೀನಿ ಈ ಟಾಪಿಗೆ. ಮತ್ತು ಇನ್ನು ಸ್ಟಿಚ್ ಮಾಡಿರೋದು ಇದೆ, ಅದೆಲ್ಲ ನಾರ್ಮಲಾಗಿ ಈ ಥರ ಸ್ಟಿಚ್ ಮಾಡಿರೋದಿದೆ. ಇನ್ನೂ ಬಟನ್ಸ್ ಎಲ್ಲ ಏನು ಹಾಕಿಲ್ಲ, ಅದಕ್ಕೆ ಅದನ್ನೆಲ್ಲ ತೋರಿಸ್ತಾ ಇಲ್ಲ. ನೆಕ್ಸ್ಟು ಇನ್ನೂ ಒಂದು ಬ್ಲೌಸ್ ನೋಡಿ, ತುಂಬ ಡಿಸೈನರ್ ಬ್ಲೌಸು ಇಲ್ಲಿದೆ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ನಾರ್ಮಲ್ ಸ್ಲೀವ್, ಹಾಫ್ ಸ್ಲೀವು, ಇದರಲ್ಲೇ ವರ್ಕ್ ಬಂದಿತ್ತು. ಒಂದೊಂದೇ ತೋರಿಸ್ತೀನಿ ನೋಡಿ. ಈ ಥರ ಡೀಪ್ ಕೊಟ್ಬಿಟ್ಟು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ತುಂಬ ಯುನಿಕ್ಕಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಡಿಸೈನ್ ಮೊದಲೇ ಬಂದಿತ್ತು, ಅದಕ್ಕೋಸ್ಕರ ಥ್ರೆಡ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಡೋರಿಗೆ ಮಾಮೂಲಿ ಈ ಥರ ಬಂಚ್ನ ಹೇಳಿದ್ರು ಅವರು, ಆ ಬಂಚ್ನ ಕೊಟ್ಟಿದ್ದೀನಿ. ಫ್ರಂಟಲ್ಲೂ ಸೇಮ್ ನಾರ್ಮಲ್ ಬ್ಲೌಸ್ ಇದು, ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಡಿಸೈನ್ ಬ್ಲೌಸು, ಇದನ್ನು ನಾನು ತೋರಿಸ್ತೀನಿ ನೋಡಿ. ಸೇಮ್ ಇವಾಗ ಬಟರ್ಫ್ಲೈ ತೋರಿಸಿದ್ನಲ್ಲ ಆ ಥರನೇ, ಆದರೆ ಇಲ್ಲಿ ನೋಡಿ ಇದು ಬಂಚು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಕಲರ್ ಕಾಂಬಿನೇಷನ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಕಾಣಿಸ್ತಾ ಇದೆಯಲ್ಲ. ಈಗ ಸ್ಲೀವ್ ಡಿಸೈನ್ನ ತೋರಿಸ್ತೀನಿ. ತುಂಬ ಹೈಲೈಟ್ ಆಗಿರುವಂಥ ಬ್ಲೌಸ್ ನೋಡಿ. ವಾವ್, ಇಲ್ಲಿ ಒಂದು ಬಟನ್ನ ಕೊಟ್ಟಿದ್ದೀನಿ, ಎಷ್ಟು ಸೂಪರಾಗಿದೆ ಅಂತ ನೋಡಿ. ಈ ವಾರದಲ್ಲಿ ತುಂಬ ಬ್ಲೌಸಸ್ಸು ಇದೇ ಥರ ಇರೋದ್ರಿಂದ ನಾನು ತುಂಬ ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಈಗ ನೆಕ್ಸ್ಟು ಒಂದು ಅಷ್ಟು ಇದೆ ನೋಡಿ, ಇವಾಗ ತೋರಿಸ್ತೀನಿ. ಫಾಲೆಲ್ಲ ತೋರ್ಸೋಕ್ಕೆ ಹೋಗಲ್ಲ ನಾನು, ಬರೀ ಲಂಗ ಬ್ಲೌಸ್ಗಳೆಲ್ಲ ಅಷ್ಟೇ ತೋರಿಸ್ತೀನಿ. ಫಾಲ್ಸ್ ಎಷ್ಟು ಸ್ಯಾರಿಗೆ ಹಾಕಿದ್ದೀನಿ ಅಂತ ಹೇಳಿದ್ರೆ ಅದು ತುಂಬ ಸ್ಯಾರೀಸ್ ಹಾಕಿದ್ದೀನಿ. ಈ ವಿಡಿಯೋ ನೋಡಿ, ಬಾರ್ಡರು ಕಲರ್ ಕಾಂಬಿನೇಷನ್ ನೋಡಿ. ಇದು ಲಂಗ ಬ್ಲೌಸು ಚಿಕ್ಕ ಮಕ್ಕಳದು, ಈ ವಾರ ಸ್ಟಿಚ್ ಮಾಡಿರುವಂಥ ಚಿಕ್ಕ ಮಕ್ಕಳದ್ದು ಲಂಗ ಬ್ಲೌಸು ನೋಡಿ. ಈ ಥರ ಬಾಡಿ ಬಟ್ಟೆ ಇಟ್ಟಿದ್ದೀನಿ. ಈ ಬಾಡಿ ಬಟ್ಟೆ ಇಟ್ಬಿಟ್ಟು ತೋರಿಸ್ತೀನಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇದಕ್ಕೆ ಬ್ಲೌಸು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಪಿಂಕ್ ಕಲರು ಪೀಸ್ನ ತಗೊಂಡು ಈ ಥರ ಸ್ಟಿಚ್ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ?
ಸೂಪರಾಗಿ ಬಂದಿದೆಯಾ? ನೆಕ್ಗೆ ಇದು ಕ್ಲಾತ್ ಇತ್ತು, ಇದು ದೊಡ್ಡ ಪನ್ನ ಇತ್ತು, ಇದರಿಂದ ತೆಗ್ದು ನೆಕ್ ಲೈನ್ ಕೊಟ್ಟಿದ್ದೀನಿ. ಸ್ಲೀವ್ಗೆ ಕಾಂಬಿನೇಷನ್ ಆಗಿ ಈ ಬ್ಲೂ ಅಟ್ರಾಕ್ಷನ್ ಇರೋದ್ರಿಂದ ಇದು ಕೊಟ್ಟಿದ್ದೀನಿ. ಇದು ಬಾರ್ಡ್ರ್ ನಿಮಗೆ ತೋರಿಸಿದ್ನಲ್ಲ, ಈ ಥರ ತುಂಬ ಚೆನ್ನಾಗಿದೆ. ಸೂಪರಾಗಿ ಈ ಕಲರ್ ಕಾಂಬಿನೇಷನಲ್ಲಿ ಈ ಲಂಗ ಬ್ಲೌಸ್ ನೋಡಿ ಮಸ್ತ್ ಹೈಲೈಟ್ ಆಗಿದೆ. ಇದು ಒಂದು ಸೆಟ್ಟು. ಮತ್ತು ಇನ್ನೊಂದು ಅವರೇ ಫ್ಯಾಬ್ರಿಕ್ ತೊಗೊಂಡು ಬಂದು ಕೊಟ್ಟಿರೋದ್ರಿಂದ ಅದ್ರ ಪ್ರಕಾರನೇ ಸ್ಟಿಚ್ ಮಾಡಿದ್ದೀವಿ. ನೋಡಿ, ಇದು ಒಂದು ತುಂಬ ಹಾರ್ಡ್ ಇದೆ, ಆದರೆ ಗ್ರ್ಯಾಂಡ್ ಇದೆ. ಇದಿನ್ನೂ ಐರನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇವಾಗ ಮಾಡಬೇಕು. ಇವಾಗ ಇದಕ್ಕೆ ಬ್ಲೌಸು ಅವರೇ ತೊಗೊಂಡು ಬಂದಿರೋದು. ಇದಕ್ಕೆ ಬಫ್ ಎಲ್ಲ ಹೊಲಿಯೋಕ್ಕಾಗಲ್ಲ, ತುಂಬ ಹಾರ್ಡ್ ಇದೆ. ಹಾಗಾಗಿ ನಾರ್ಮಲಾಗಿ ಕ್ಯಾಪ್ ಸ್ಲೀವ್ಸ್ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ತುಂಬ ಇದರಲ್ಲೇ ಗ್ರ್ಯಾಂಡ್, ಹೆವಿ ಗ್ರ್ಯಾಂಡ್ ಇರೋದ್ರಿಂದ ಈ ಲಂಗಕ್ಕೆ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅವ್ರೇನಾದರೂ ಬಟನ್ ಏನಾದರೂ ಬೇಕಂದರೆ ನಾವು ಆ್ಯಡ್ ಮಾಡೋಣ, ಬಟ್ ಇಷ್ಟು ಸಾಕಂತ ಹೇಳಿದ್ದಾರೆ. ಯಾಕಂದರೆ ಹೆವಿ ಇದೆಯಲ್ಲ ತುಂಬ, ಲಂಗ ಬ್ಲೌಸು ತುಂಬ ಹೆವಿ ಇದೆ. ಅದಕ್ಕೋಸ್ಕರ ಈ ಲಂಗದ್ದು ಬ್ಲೌಸು ಈ ಥರ ಮುಂದೆ ಫ್ರಂಟಲ್ಲಿ ಲೀಫ್ ಸ್ಟೈಲಲ್ಲಿ ಕೊಟ್ಟಿದ್ದೀನಿ. ಬ್ಯಾಕು ಬಾಕ್ಸ್ ನೆಕ್ ಕೊಟ್ಬಿಟ್ಟು ಬ್ಯಾಕ್ ಬಟನ್ನ ಕೊಟ್ಟಿದ್ದೀನಿ. ತುಂಬ ಸೂಪರಾಗಿದೆ ಇದು ಕಲರ್ ಕಾಂಬಿನೇಷನು. ಇದು ನೋಡಿ ಗ್ರ್ಯಾಂಡ್ ಲುಕ್ಕು ಲಂಗ ಬ್ಲೌಸ್ಗೆ ಈ ಕಲರ್ ಕಾಂಬಿನೇಷನು. ನೆಕ್ಸ್ಟ್ ಬಂದು ಟಾಪು, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಟಾಪ್. ಇದು 4ರಿಂದ 5 ವರ್ಷ ಮಗುಗೆ ಸ್ಟಿಚ್ ಮಾಡಿರುವಂಥ ಟಾಪು. ಬ್ಯಾಕಲ್ಲಿ ಬಂಚನ್ನ ಈ ಥರ ಕೊಟ್ಟಿದ್ದೀನಿ. ಇದು ಕಲರು ನೋಡಿ ಟಾಪು. ಇನ್ನೂ ಒಂದು ಟಾಪ್ ತೋರಿಸ್ತೀನಿ ನೋಡಿ. ಇದು ಕೂಡ ಒಂದು ಟಾಪು. ಇದಕ್ಕೆ ನೆಕ್ಲೈನ್ನ ಚೇಂಜ್ ಮಾಡಿದ್ದೀನಿ, ಸೇಮ್ ಈ ಥರ ಬಂಚನ್ನ ಕೊಟ್ಟಿದ್ದೀನಿ ನೋಡಿ. ಇಷ್ಟು ಈ ವಾರ ಸ್ಟಿಚ್ ಮಾಡಿರೋದು, ಇನ್ನೂ ತುಂಬ ಸ್ಟಿಚ್ ಮಾಡೋದಿದೆ. ಈ ವಾರ ಇಷ್ಟು ವೆರೈಟಿ ಇರೋದ್ರಿಂದ ನಾನು ನಿಮಗೆ ಈ ವಿಡಿಯೋಸ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Please subscribe to my channel. Thank you.